ಇದನ್ನ ನಾನು ಸುಮ್ಮನೆ ಹೇಳ್ತಾ ಇರೋದಲ್ಲ, ನಾನೇ ಸ್ವತಃ 5ನೇ ತರಗತಿಯಿಂದ ನಾನು ಶಾಲೆಗೆ ಹೋಗಿಲ್ಲ. ಈ ಬಾರಿ degree first year political science BA ಮಾಡ್ತಾ ಇದ್ದೀನಿ ನಾನು. 5ನೇ ತರಗತಿಯಿಂದ ಕೂಡ ಶಾಲೆಗೆ ಹೋಗದೆ ಕೇವಲ ಎಕ್ಸಾಮ್ ಅಟೆಂಡ್ ಆಗೋದು ನಾನು. ಏನಕ್ಕೆ ಶಾಲೆಗೆ ಹೋಗೋದಿಲ್ಲ ಅಂದ್ರೆ ಸಮಯ ಇರೋದಿಲ್ಲ, ಕಾರ್ಯಕ್ರಮಗಳಿರ್ತಾವೆ, ಕಾರ್ಯಕ್ರಮ ಅಟೆಂಡ್ ಆಗಬೇಕು. ಶಾಲೆಗೆ ಹೋಗಲಿಲ್ಲ ಅಂದ್ರೂ ಕೂಡ ನನಗೆ 10th ನಲ್ಲಿ 97% ಬಂದಿತ್ತು, ಈಗ ಸೆಕೆಂಡ್ PU ನಲ್ಲಿ 95% ಬೋರ್ಡ್ಸ್ ನಲ್ಲಿ ಬಂದಿದೆ. ಇಷ್ಟೆಲ್ಲ ಏನಕ್ಕಾಗುತ್ತೆ ಅಂದ್ರೆ ಶಾಲೆಗೆ ಹೋಗದಿರೋ ಕೂಡ ಹೇಗೆ ಪರ್ಸೆಂಟೇಜ್ ತೆಗಿತೆ ಅನ್ನೋದು ಅನೇಕರ ಪ್ರಶ್ನೆ ಕೇಳ್ತಾರೆ ನನಗೆ. ನಾನು ಹೇಳೋದಿಷ್ಟೇ, ನಾನು ದಿನ ರಾಮಾಯಣದ ಅಭ್ಯಾಸ ಮಾಡ್ತೀನಿ, ಭಗವತ್ ಉಪದೇಶ ಅಭ್ಯಾಸ ಮಾಡ್ತೀನಿ, ಉಪನಿಷತ್ತುಗಳ ಅಭ್ಯಾಸ ಮಾಡ್ತೀನಿ. ಇದನ್ನ ಅಭ್ಯಾಸ ಮಾಡಬೇಕಾದ್ರೆ ಲಕ್ಷ ಲಕ್ಷ ಶ್ಲೋಕ ಇರುವಂತ, 1 ಲಕ್ಷ ಶ್ಲೋಕ ಇರುವಂತ ಮಹಾಭಾರತವನ್ನು ನಾನು ಕಂಠಪಾಠ ಮಾಡ್ಬೋದಂದ್ರೆ 200 ಪುಟ ಇರುವಂತ ನಾನು ಟೆಕ್ಸ್ಟ್ ಬುಕ್ಸ್ಗಳನ್ನ ಕಂಠಪಾಠ ಮಾಡ್ಲಿಕ್ಕೆ ಆಗೋದಿಲ್ವಾ? ಸುಲಭ, ಮಕ್ಕಳಿಗೆ ಅತ್ಯಂತ ಸುಲಭ ಆಗುತ್ತೆ. ಇದನ್ನ ನಾನು ಸುಮ್ಮನೆ ಹೇಳ್ತಾ ಇರೋದಲ್ಲ, ನಾನೇ ಸ್ವತಃ 5ನೇ ತರಗತಿಯಿಂದ ನಾನು ಶಾಲೆಗೆ ಹೋಗಿಲ್ಲ. ಈ ಬಾರಿ degree first year political science BA ಮಾಡ್ತಾ ಇದ್ದೀನಿ ನಾನು. 5ನೇ ತರಗತಿಯಿಂದ ಕೂಡ ಶಾಲೆಗೆ ಹೋಗದೆ ಕೇವಲ ಎಕ್ಸಾಮ್ ಅಟೆಂಡ್ ಆಗೋದು ನಾನು. ಏನಕ್ಕೆ ಶಾಲೆಗೆ ಹೋಗೋದಿಲ್ಲ ಅಂದ್ರೆ ಸಮಯ ಇರೋದಿಲ್ಲ, ಕಾರ್ಯಕ್ರಮಗಳಿರ್ತಾವೆ, ಕಾರ್ಯಕ್ರಮ ಅಟೆಂಡ್ ಆಗಬೇಕು. ಶಾಲೆಗೆ ಹೋಗಲಿಲ್ಲ ಅಂದ್ರೂ ಕೂಡ ನನಗೆ 10th ನಲ್ಲಿ 97% ಬಂದಿತ್ತು, ಈಗ ಸೆಕೆಂಡ್ PU ನಲ್ಲಿ 95% ಬೋರ್ಡ್ಸ್ ನಲ್ಲಿ ಬಂದಿದೆ. ಇಷ್ಟೆಲ್ಲ ಏನಕ್ಕಾಗುತ್ತೆ ಅಂದ್ರೆ ಶಾಲೆಗೆ ಹೋಗದಿರೋ ಕೂಡ ಹೇಗೆ ಪರ್ಸೆಂಟೇಜ್ ತೆಗಿತೆ ಅನ್ನೋದು ಅನೇಕರ ಪ್ರಶ್ನೆ ಕೇಳ್ತಾರೆ ನನಗೆ. ನಾನು ಹೇಳೋದಿಷ್ಟೇ, ನಾನು ದಿನ ರಾಮಾಯಣದ ಅಭ್ಯಾಸ ಮಾಡ್ತೀನಿ, ಭಗವತ್ ಉಪದೇಶ ಅಭ್ಯಾಸ ಮಾಡ್ತೀನಿ, ಉಪನಿಷತ್ತುಗಳ ಅಭ್ಯಾಸ ಮಾಡ್ತೀನಿ. ಇದನ್ನ ಅಭ್ಯಾಸ ಮಾಡಬೇಕಾದ್ರೆ ಲಕ್ಷ ಲಕ್ಷ ಶ್ಲೋಕ ಇರುವಂತ, 1 ಲಕ್ಷ ಶ್ಲೋಕ ಇರುವಂತ ಮಹಾಭಾರತವನ್ನು ನಾನು ಕಂಠಪಾಠ ಮಾಡ್ಬೋದಂದ್ರೆ 200 ಪುಟ ಇರುವಂತ ನಾನು ಟೆಕ್ಸ್ಟ್ ಬುಕ್ಸ್ಗಳನ್ನ ಕಂಠಪಾಠ ಮಾಡ್ಲಿಕ್ಕೆ ಆಗೋದಿಲ್ವಾ? ಸುಲಭ, ಮಕ್ಕಳಿಗೆ ಅತ್ಯಂತ ಸುಲಭ ಆಗುತ್ತೆ.
ನಿಮ್ಮ ಮಕ್ಕಳನ್ನ ಶಾಲೆಗೆ ಕಳಿಸ್ಬೇಡಿ, 5ನೇ ತರಗತಿಗೆ ಸ್ಟಾಪ್ ಮಾಡಿ, 5ನೇ ತರಗತಿಗೆ ಸ್ಟಾಪ್ ಮಾಡಿ ರಾಮಾಯಣ ಮಹಾಭಾರತ ಅವ್ರ ಕೈಯಲ್ಲಿ ಕೊಡಿ, ನೇರವಾಗಿ SLC exam ಬರ್ಸ್ರಿ, PUC exam ಬರ್ಸ್ರಿ, BA ಬರ್ಸ್ರಿ, ಡಿಗ್ರಿ ಮಾಡಿಸಿ, ಮೆಡಿಕಲ್ ಮಾಡಿಸಿ, ಇಂಜಿನಿಯರಿಂಗ್ ಮಾಡಿಸಿ. ಇದನ್ನ ಒಬ್ಬ ಪ್ರಖರ ವಾಗ್ಮಿ ಅಂತ ಹೇಳ್ಕೊಳ್ಳುವಂತಹ ಹಾರಿಕಾ ಮಂಜುನಾಥ್ ಎಂಬ ಹೆಣ್ಣು ಮಗಳು ಹೇಳ್ತಾ ಇರುವಂತಹ ವಿಡಿಯೋ ಇದು. ಇದೇ ಹೆಣ್ಣು ಮಗಳು ಕೋವಿಡ್ ಸಮಯದಲ್ಲಿ, ಲಾಕ್ಡೌನ್ ಸಮಯದಲ್ಲಿ ಚಪ್ಪಾಳೆ ತಟ್ಟಿದ್ರೆ, ಜೋರಾಗಿ ಸೌಂಡ್ ಮಾಡಿದ್ರೆ ಸುತ್ತಮುತ್ತ ಇರುವಂತ ಕೊರೋನಾ ವೈರಸ್ಗಳು ಸತ್ತೋಗ್ಬಿಡುತ್ತೆ ಅಂತೇಳಿ ಒಂದು ವಿಡಿಯೋ ಮಾಡಿ ಹಾಕಿದ್ದಂತಹ ಹೆಣ್ಣುಮಗಳು ಇವತ್ತು ಬಹಿರಂಗ ಸಭೆಯಲ್ಲಿ ಹೇಳ್ತಾರೆ, ನಾನು 5ನೇ ತರಗತಿಯ ಮೇಲೆ ಶಾಲೆಗೆ ಹೋಗಿಲ್ಲ, ನಾನು SLC 97% ಮಾಡಿದ್ದೀನಿ, PUC 95% ಮಾಡಿದ್ದೀನಿ, BA political science ಮಾಡ್ತಾ ಇದ್ದೀನಿ ಅಂತ ಹೇಳುವಂತ ಈ ದಿಕ್ಸೂಚಿ ಭಾಷಣಕಾರರು ಯಾವ ಸಂದೇಶವನ್ನ ಕೊಡ್ಲಿಕ್ಕೆ ಹೊರಟಿದ್ದಾರೆ? ಇಡೀ ವಿಶ್ವ ಮುಂದಕ್ಕೆ ಹೋಗ್ತಾ ಇದ್ರೆ ನಮ್ಮ ಭಾರತ ಹಿಂದಿಂದಕ್ಕೆ ಹೋಗ್ತಾ ಇದೆ. ಯಾಕೆ ಅಂದ್ರೆ ಇಂಥವರಿಂದ.
ನಮ್ಮ ಕರ್ನಾಟಕದಲ್ಲಿ ಒಂದಷ್ಟು ಜನ ಇದ್ದಾರೆ, ಕೆಲಸವನ್ನೇ ಮಾಡದೆ, ಕೆಲಸ ಅಂದ್ರೆ ಗೊತ್ತಿಲ್ಲ ಅವರಿಗೆ, ಕಾಯಕ ಅಂದ್ರೆ ಗೊತ್ತಿಲ್ಲ, ದುಡಿಮೆ ಅಂದ್ರೆ ಗೊತ್ತಿಲ್ಲ, ದುಡ್ದು ತಿನ್ಬೇಕು ಅನ್ನೋದೇ ಗೊತ್ತಿಲ್ಲ ಅವರಿಗೆ, ಮೈಯಲ್ಲಿ ಬೆವರು ಹರಿಸಿ ತಿನ್ಬೇಕು ಅನ್ನೋದೇ ಗೊತ್ತಿಲ್ಲ, ಮರ್ತು ಬಿಟ್ಟಿದ್ದಾರೆ ಅವರು. ನಮ್ಮ ಚಕ್ರವರ್ತಿ ಸೂಲಿಬೆಲೆ ಅವರು ಜಾಗೋ ಭಾರತ್ ಮಾಡ್ತಿದ್ರು 2014ರ ಹಿಂದೆ. ಅದನ್ನು ನಮೋ ಭಾರತ್ ಆಗಿ ಕನ್ವರ್ಟ್ ಮಾಡಿಬಿಟ್ಟು ನರೇಂದ್ರ ಮೋದಿ ಅವರ ಹೆಸರಿನಲ್ಲಿ ಒಂದಷ್ಟು ಲಾಭದಾಯಕವಾಗಿ ಹಣ ಮಾಡಿಕೊಂಡ್ರು. ಭಾಷಣಕ್ಕಿಷ್ಟು, ಮತ್ತಷ್ಟಕ್ಕಿಷ್ಟು, ಮತ್ತಷ್ಟಕ್ಕಿಷ್ಟು ಅಂತ ಅದು ಅವರಿಗೆ ರೂಢಿ ಆಗ್ಬಿಡ್ತು. ಅದಾದ್ಮೇಲೆ ಟೀಮ್ ಮೋದಿ ಅಂತ ಮಾಡಿದ್ರು, ನಮೋ ಭಾರತ್ 2 ಅಂತ ಮಾಡಿದ್ರು, ಎಲ್ಲವೂ ಆಯ್ತು. ಆಗಾಗ ಕಾಣಿಸ್ಕೊಳ್ತಾರೆ ಚಿಂತಕರು ಅನ್ನೋ ರೀತಿಯಲ್ಲಿ ಮಾಧ್ಯಮಗಳಿಗೆ ಏನೋ ಒಂಥರ ಓಲೈಸ್ಬಿಟ್ಟು ಸ್ವಯಂ ಘೋಷಿತ ಚಿಂತಕರು ಅಂತ ಕಾಣಿಸ್ಕೊಳ್ತಾರೆ. ಟಿ ನರಸೀಪುರದಲ್ಲಿ ಇವರ ಪ್ರಚೋದನೆ ಭಾಷಣಗಳಿಂದ ವೇಣುಗೋಪಾಲ್ ಎಂಬ ಯುವಕನ ಕೊಲೆ ಆಗುತ್ತೆ. ನ್ಯಾಯ ಕೊಡಿಸ್ಲಿಲ್ಲ ಅವರು. ಈಗ ನಿನ್ನೆ ನೋಡ್ತಾ ಇದ್ದೆ, ನಾಗಮಂಗಲದ ವಿಚಾರದಲ್ಲಿ ಏನೋ ಒಂದು ಹೇಳಿಕೆ ಕೊಟ್ಟಿರುವಂಥದ್ದು. ಇವರು ಆಗಾಗ ಕಾಣಿಸ್ಕೊಳ್ತಾರೆ, ಪ್ರಚೋದನೆಗೊಳಿಸ್ತಾರೆ, ಹೋಗಿ ಕುತ್ಕೊಳ್ತಾರೆ. ಬೇಕಾದಷ್ಟು ಇವರಿಗೆ ದುಡಿಬೇಕು ಅನ್ನೋದಿಲ್ಲ, ಇವರಿಗೆ ಸಂಸಾರ ಅನ್ನೋದಿಲ್ಲ. ಇವ್ರು ಹೇಳ್ತಾರೆ ಹೆಚ್ಚು ಹೆಚ್ಚು ಮಕ್ಕಳನ್ನ ಹೆರಬೇಕು ಅಂತ ಹೇಳ್ತಾರೆ. ಅಸಲಿಗೆ ಇವರೇ ಮದುವೆ ಆಗಿಲ್ಲ. ಇಂಥವರ ಪಾಲಿಗೆ ಒಂದಷ್ಟು ಜನ ಸೇರ್ಕೊಂಡಿದ್ದಾರೆ ಕರ್ನಾಟಕದಲ್ಲಿ, ದುಡಿಮೆ ಗೊತ್ತಿಲ್ಲದೆ ಅಂತರು. ಈ ಹೆಣ್ಣುಮಗಳು ಕೊಡ್ತಾ ಇರುವಂತಹ ಮೆಸೇಜ್ ಏನು? ಮಕ್ಕಳಿಗೆ ವಿದ್ಯಾಭ್ಯಾಸ ಕಲಿಸಬೇಡಿ, 5ನೇ ತರಗತಿಗೆ ಸ್ಟಾಪ್ ಮಾಡಿ, ಎಲ್ಲ ಶಿಕ್ಷಣ ಸಂಸ್ಥೆಗಳನ್ನ ಬಂದ್ ಮಾಡಿ, ಹೈಸ್ಕೂಲ್ ಬೇಡ, ಪ್ರೈಮರಿ ಸ್ಕೂಲ್ ಮಾತ್ರ ಸಾಕು, ನೇರವಾಗಿ ಎಕ್ಸಾಮ್ ಬರೀರಿ, ರಾಮಾಯಣ ಮಹಾಭಾರತ ಓದ್ರಿ, ಶ್ಲೋಕಗಳನ್ನ ಕಲೀರಿ, ಹಾಗೆ ಡಾಕ್ಟರ್ ಆಗ್ರಿ, ಇಂಜಿನಿಯರ್ ಆಗ್ರಿ, ಎಲ್ಲ ಹಾಗೆ ಸಾಫ್ಟ್ವೇರ್ ಇಂಜಿನಿಯರ್ ಆಗ್ರಿ. ಈ ರೀತಿಯಾದಂಥ ಮೆಸೇಜು ಈ ಹೆಣ್ಮಗಳು ಕೊಡ್ತಾಳೆ ಅಂತಂದ್ರೆ ಯಾವ ಸ್ಥಿತಿಲಿದ್ದೀವಿ ನಾವು? ಯಾವ ಸ್ಥಿತಿಲಿದ್ದೀವಿ ನಾವು? ಇವತ್ತು ಜನರಿಗೆ ಏನು ಬೇಕು? ಉತ್ತಮವಾದಂಥ ಶಿಕ್ಷಣ ಬೇಕು. ಇವರು ಭಾಷಣ ಮಾಡೋದಕ್ಕೆ ಹೋಗ್ತಾರಂತೆ, ಭಾಷಣ ಮಾಡೋಕ್ಕೆ ಟೈಮೇ ಇರೋದಿಲ್ಲಂತೆ. ಅದಕ್ಕೆ ಶಿಕ್ಷಣಾಧಿಕಾರಿಗಳು, ಶಿಕ್ಷಣ ಸಂಸ್ಥೆಗಳು ಇವ್ರಿಗೆ ಅವಕಾಶ ಮಾಡಿಕೊಟ್ಟಿದಾರಂತೆ. ಈ ಭಾಷಣಗಳಿಗೆ ಒಂದಷ್ಟು ಗೌರವಧನ ಬರುತ್ತೆ, ಅದರಿಂದ ಜೀವನ ನಡೀತಾ ಇದೆ. ಈ ರೀತಿಯಾಗಿ ಮಾತನಾಡುವುದು ಎಷ್ಟು ಸಮಂಜಸ? ನಮ್ಮ ಭಾರತ ದೇಶವನ್ನ ಯಾಕೆ ವಿದೇಶಿಗರು ಈ ಸಂಸ್ಕೃತಿಯನ್ನ ಯಾಕೆ ಮೆಚ್ಕೊಳ್ತಾರೆ ಅಂತಂದ್ರೆ, ಹಿಂದೆ ಪೂರ್ವಜರು ಮಾಡಿದ್ದಂಥ ಸಂಸ್ಕೃತಿಯನ್ನ ಮೆಚ್ಕೊಳ್ತಾ ಇದ್ದಾರೆ. ಅದೇ ಸಂಸ್ಕೃತಿಯನ್ನ, ಅದೇ ಧರ್ಮವನ್ನ ಇವರು ಸ್ವಂತಕ್ಕೆ ಬಳಸ್ಕೊಳ್ತಾ ಇದ್ದಾರಲ್ಲ, ಇವರ ಸ್ವಂತಕ್ಕೆ ಬಳಸ್ಕೊಂಡು ಈ ರೀತಿಯಾಗಿ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾರಲ್ಲ, ಏನ್ ಅನ್ಬೇಕು ಇವರನ್ನ? ಮುಂದೆ ಕುತ್ಕೊಂಡು ಚಪ್ಪಾಳೆ ತರ್ತಾರಲ್ಲ, ಇವರನ್ನ ಮೂರ್ಖರನ್ಬೇಕಾ, ಏನ್ ಅನ್ಬೇಕು ನಾವು? ನಮ್ಮ ಭಾರತ ದೇಶದ ಸಂಸ್ಕೃತಿಯನ್ನ ಇವರ ಸ್ವಂತಕ್ಕೆ ಬಳಸ್ಕೊಳ್ತಾ ಇರುವಂಥದ್ದು ಯಾವ ಮೆಸೇಜ್ ಕೊಡಬೇಕು ಅನ್ನೋದು ಗೊತ್ತಿಲ್ಲದೆ ಇರುವಂಥ ಹೆಣ್ಮಗಳು ಇವತ್ತು ಬಹಿರಂಗವಾಗಿ ಹೇಳ್ತಾಳೆ, PUC political science ಮಾಡ್ತಾ ಇದ್ದೀನಿ, ನಾನು ಶಾಲೆಗೆ ಹೋಗದೆ ಪೊಲಿಟಿಕಲ್ ಸೈನ್ಸ್ ಮಾಡ್ತಾ ಇದ್ದೀನಿ ಅಂತೇಳಿ. ಇದು ಇವ್ರು ಕೊಡ್ತಾ ಇರುವಂಥ ಮೆಸೇಜ್. ಇಂಥವ್ರನ್ನ ಕರೆಸಿ ದಿಕ್ಸೂಚಿ ಭಾಷಣಗಳನ್ನ ಮಾಡ್ತಾರೆ. ಇಂಥವ್ರನ್ನ ಕರೆಸಿ ಇವರಿಗೆ ಏನೋ ವೇದಿಕೆಗಳ ಮೇಲೆ ಕೂರಿಸಿ ಪ್ರಖರ ವಾಗ್ಮಿಗಳು ಅಂತ ಬಿರುದು ಕೊಡ್ತಾರೆ.
ನಮ್ಮ ಕರ್ನಾಟಕದಲ್ಲಿ ಅತಿ ರೋಚಕವಾಗಿ, ಅತಿ ರಂಜಿತವಾಗಿ ಸುಳ್ಳುಗಳನ್ನು ಹೇಳಿದಂತಹ ಏಕೈಕ ವ್ಯಕ್ತಿ ಚಕ್ರವರ್ತಿ ಸೂಲಿಬೆಲೆ. ಇವತ್ತು ಏನು ಮೊನ್ನೆ ಲೋಕಸಭಾ ಚುನಾವಣೆಯಲ್ಲಿ ಸ್ವಲ್ಪ ಹಿನ್ನಡೆ ಆಗ್ತಾ ಇದೆ ಅಂತ ಗೊತ್ತಾದಾಗ ಸೈಲೆಂಟಾಗಿ ನೇಪಥ್ಯಕ್ಕೆ ಸೇರ್ಬಿಟ್ಟವರು. ಸೈಲೆಂಟಾಗಿ. ಅದೇ ಏನಾದರೂ ಕೇಂದ್ರದಲ್ಲಿ ಏನೋ ಇಂಡಿಯಾ ಮೈತ್ರಿಕೂಟ ಅಧಿಕಾರಕ್ಕೆ ಬಂದಿದ್ರೆ ಇವರು ಮತ್ತಷ್ಟು ಡೌನ್ ಆಗ್ತಿದ್ರು. ಇಂಡಿಯಾ ಮೈತ್ರಿಕೂಟ ಏನೋ ಮಿತ್ರಕೂಟದೊಂದಿಗೆ ಅಧಿಕಾರಕ್ಕೆ ಬಂದಿದೆ, ಮತ್ತೊಮ್ಮೆ ಉಸಿರಾಡಕ್ಕೆ ಪ್ರಾರಂಭ ಮಾಡಿದ್ದಾರೆ ಇವರು. 400 ಪಾರ್ 400 ಪಾರ್ ಅಂತ ಇದ್ದಂಥವ್ರು ಇವತ್ತು 240ಕ್ಕೆ ಬಂತಲ್ಲ, ಅದರಿಂದಾಗಿ ಸ್ವಲ್ಪ ಡೌನ್ ಆಗಿದ್ರೆ ಈಗ ಮತ್ತೊಮ್ಮೆ ಸ್ಟಾರ್ಟ್ ಮಾಡಿದ್ದಾರೆ. ನಮ್ಮ ಕನ್ನಡದ ಚಾನೆಲ್ಗಳು ಇವರನ್ನ ಚಿಂತಕರನ್ನಾಗಿ ಮಾಡಿ, ಇವರನ್ನ ಕರೆಸಿ, ಇವರು ಅವಾಗವಾಗ ಇವರು ಇರೋದನ್ನ ತೋರ್ಪಡಿಸ್ಕೊಳ್ಳೋದಕ್ಕೆ ವೇದಿಕೆ ಮಾಡಿಕೊಡ್ತಾ ಇದ್ದಾರೆ. ಇದು ನಮ್ಮ ಕರ್ನಾಟಕದ ಇವತ್ತಿನ ದುಸ್ಥಿತಿ, ಕರ್ನಾಟಕದ ದೌರ್ಭಾಗ್ಯ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
ಇದನ್ನ ನಾನು ಸುಮ್ ಸುಮ್ಮನೆ ಹೇಳ್ತಾ ಇರೋದಲ್ಲ, ನಾನೇ ಸ್ವತಃ 5ನೇ ತರಗತಿಯಿಂದ ನಾನು ಶಾಲೆಗೆ ಹೋಗಿಲ್ಲ. ಈ ಬಾರಿ degree first year political science BA ಮಾಡ್ತಾ ಇದ್ದೀನಿ ನಾನು. 5ನೇ ತರಗತಿಯಿಂದ ಕೂಡ ಶಾಲೆಗೆ ಹೋಗದೆ ಕೇವಲ ಎಕ್ಸಾಮ್ ಅಟೆಂಡ್ ಆಗೋದು ನಾನು. ಏನಕ್ಕೆ ಶಾಲೆಗೆ ಹೋಗೋದಿಲ್ಲ ಅಂದ್ರೆ ಸಮಯ ಇರೋದಿಲ್ಲ, ಕಾರ್ಯಕ್ರಮಗಳಿರ್ತಾವೆ, ಕಾರ್ಯಕ್ರಮ ಅಟೆಂಡ್ ಆಗಬೇಕು. ಶಾಲೆಗೆ ಹೋಗಲಿಲ್ಲ ಅಂದ್ರೂ ಕೂಡ ನನಗೆ 10th ನಲ್ಲಿ 97% ಬಂದಿತ್ತು, ಈಗ ಸೆಕೆಂಡ್ PU ನಲ್ಲಿ 95% ಬೋರ್ಡ್ಸ್ ನಲ್ಲಿ ಬಂದಿದೆ. ಇಷ್ಟೆಲ್ಲ ಏನಕ್ಕಾಗುತ್ತೆ ಅಂದ್ರೆ ಶಾಲೆಗೆ ಹೋಗದಿರೋ ಕೂಡ ಹೇಗೆ ಪರ್ಸೆಂಟೇಜ್ ತೆಗಿತೆ ಅನ್ನೋದು ಅನೇಕರ ಪ್ರಶ್ನೆ ಕೇಳ್ತಾರೆ ನನಗೆ. ನಾನು ಹೇಳೋದಿಷ್ಟೇ, ನಾನು ದಿನ ರಾಮಾಯಣದ ಅಭ್ಯಾಸ ಮಾಡ್ತೀನಿ, ಭಗವತ್ ಉಪದೇಶ ಅಭ್ಯಾಸ ಮಾಡ್ತೀನಿ, ಉಪನಿಷತ್ತುಗಳ ಅಭ್ಯಾಸ ಮಾಡ್ತೀನಿ. ಇದನ್ನ ಅಭ್ಯಾಸ ಮಾಡಬೇಕಾದ್ರೆ ಲಕ್ಷ ಲಕ್ಷ ಶ್ಲೋಕ ಇರುವಂತ, 1 ಲಕ್ಷ ಶ್ಲೋಕ ಇರುವಂತ ಮಹಾಭಾರತವನ್ನು ನಾನು ಕಂಠಪಾಠ ಮಾಡ್ಬೋದಂದ್ರೆ 200 ಪುಟ ಇರುವಂತ ನಾನು ಟೆಕ್ಸ್ಟ್ ಬುಕ್ಸ್ಗಳನ್ನ ಕಂಠಪಾಠ ಮಾಡ್ಲಿಕ್ಕೆ ಆಗೋದಿಲ್ವಾ? ಸುಲಭ, ಮಕ್ಕಳಿಗೆ ಅತ್ಯಂತ ಸುಲಭ ಆಗುತ್ತೆ.